Kabzaa ಅದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಇಲ್ಲಿ ನೀವು ನೋಡ್ತಾ ಇರೋದು ಚಮ್ ಚಮ್ ಚಳಿ ಚಳಿದು Tanya Hope ಅವರ ಕಾಸ್ಟ್ಯೂಮ್. ಸೊ ಇದಕ್ಕೆ ಹೇಳೋ ಮುಂಚೆ ಇನ್ನೂ ಒಂದು ಸಾಂಗ್ ಇದೆ. ಅಫ್ಕೋರ್ಸ್ ಅದು ನಾವಿನ್ನೂ ರಿವೀಲ್ ಮಾಡಿಲ್ಲ, ಆ ಸಾಂಗ್ ನೀನು ನಿಮ್ಮ ಮುಂದೆ ತಂದಿಟ್ಟಿಲ್ಲ. ಸೊ ಆ ಸಾಂಗ್ ಬಗ್ಗೆ ನಾನು ಜಾಸ್ತಿ ಹೇಳೋಕ್ಕಾಗೋದಿಲ್ಲ. But that is also come out beautifully. Radhe ಅಂತ ಆ ಸಾಂಗು ತುಂಬ ಚೆನ್ನಾಗಿದೆ. ಚಿಕ್ಕ ಮಕ್ಕಳು ಸಾಂಗ್ ಅದು, flash cut of Uppi sir and Shriya Saran ಅವ್ರದ್ದು. ಅದು ಬಂದಾಗ ನೀವು ನೋಡ್ತೀರಾ. ಬಟ್ ಅದಾದಮೇಲೆ Tanya Hope ಅವ್ರದ್ದು ಚಮ್ ಚಮ್ ಚಳಿ ಚಳಿ. ಸೊ ಈ ಕಾಸ್ಟ್ಯೂಮ್ನ ಅಫ್ಕೋರ್ಸ್ ನಾವು ರೆಟ್ರೋ ಅಂತ ನಾವು ಹೆಲನ್ ನೋಡಿರ್ಬೋದು, ಮಮ್ತಾಜ್ ನೋಡಿರ್ಬೋದು, ನೀವೆಲ್ಲ ನೋಡಿರ್ತೀರ. So we did a lot of ground work, ಯಾವ ಥರ ಇರಬೇಕು ಅವತ್ತಿಗೆ ಅಂತ ಹೇಳಿ. jani master ಈ ಸಾಂಗ್ನ ಕೊರಿಯೋಗ್ರಾಫ್ ಮಾಡಿದ್ದಾರೆ, ನೀವೆಲ್ಲ ನೋಡಿರ್ತೀರ. ವರ್ಕಿಂಗ್ ಸ್ಟಿಲ್ಸ್ ಎಲ್ಲ ವೈರಲ್ ಆಗಿತ್ತು ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಟ್ವಿಟ್ಟರಲ್ಲಿ ಎಲ್ಲ ಕಡೆ. ಸೊ ಆದರೆ ನಾವು Tanya Hope ಅವರ ಒಂದು ಕಾಸ್ಟ್ಯೂಮ್ಸ್ನ ಲುಕ್ನ ಲೀಕ್ ಮಾಡಿರಲಿಲ್ಲ. ಇವಾಗಲೂ ಲಿರಿಕಲ್ ವಿಡಿಯೋನೇ ಇರೋದು, ಅದರಲ್ಲಿ ಜಾಸ್ತಿ ನೀವು ಕಾಸ್ಟ್ಯೂಮ್ ಬಗ್ಗೆ ನೋಡೋಕ್ಕಾಗಲ್ಲ. ಬಟ್ ಎಕ್ಸ್ಕ್ಲೂಸಿವ್ ಆಗಿ ನಿಮಗೆ ಸಿನಿವುಡ್ಡಲ್ಲಿ ಈ ಕಾಸ್ಟ್ಯೂಮ್ನ ಇವಾಗ ತೋರಿಸ್ತಾ ಇದ್ದಾರೆ ನಿಮಗೆ. So this, let me tell you quickly for all aspiring designers. ಇದು ನಾನು I basically worked on it with the period. Period ನಮಗೆ ವೆರಿ ಇಂಪಾರ್ಟೆಂಟ್ ಆ್ಯಂಡ್ ಪ್ರೆಸೆಂಟ್ ಕಾಣಬಾರ್ದು. ಸೊ ಹಾಗಾಗಿ ಇದಕ್ಕೆ ನಾನು ಯೂಸ್ ಮಾಡ್ಕೊಂಡಿರೋ ಫ್ಯಾಬ್ರಿಕ್ಸು ತುಂಬ ಫ್ಲೋಯಿ ಆಗಿರಲಿ ಅಂಥೇಳಿ, georgette would become too casual ಅಂತ ಹೇಳಿ ಪ್ಯೂರ್ ಕ್ರೇಪ್ ತೊಗೊಂಡಿದ್ದೀನಿ ನಾನು. Then I mill dyed it and then I had to fix the colour because ಮರಳು, ಧೂಳು, ರೀವಾಶ್ ಆ್ಯಂಡ್ ಎವ್ರಿಥಿಂಗ್ ಅಂತ ಹೇಳಿ. ಸೊ ಅದಾದಮೇಲೆ we really worked with the retro pattern of embroidery, the embellishment. ಅದಕ್ಕೆ ನಾನು we kept all case ಕುಂದನ್ಸ್ನ use ಮಾಡ್ಕೊಂಡಿದ್ದೀವಿ. ಯಾವುದು ಶೈನ್ ತೋರಿಸ್ಬಾರ್ದು, ಅಂದರೆ ಬ್ಲ್ಯಾಂಡ್ ಕಟ್ ಶೈನ್ ಯಾವುದು ತೋರಿಸ್ಬಾರ್ದು ಅಂತ ಹೇಳಿ we have worked on the aesthetic, very ಮ್ಯಾಟಲ್ಲೇ work ಮಾಡಿದ್ದೀವಿ. Of course zari shine is very indifferent, but a sequence shine is very indifferent. So ನಾವು ಸೀಕ್ವೆನ್ಸ್ ಎಲ್ಲ ಜಾಸ್ತಿ ಯೂಸ್ ಮಾಡಿಲ್ಲ ಇದರಲ್ಲಿ, ಗನ್ ಮೆಟಲ್ ಯೂಸ್ ಮಾಡ್ಕೊಂಡಿದ್ದೀನಿ. And also all these will add more drama. Tanya Hope ಅವರು ಹಾಕ್ಕೊಂಡಿದ್ದಾರೆ, ನೀವು ನೋಡಿದ್ದೀರಾ. She is nailed it, she is killed it the song ನೀವು ನೋಡಿದ್ದೀರಾ. ಸೊ ಇದೆಲ್ಲ value additions for it to add a little more drama to the costume. ಅದು ಅಫ್ಕೋರ್ಸ್ ಇಲ್ಲೂ ಅಷ್ಟೇ, because she is got a long torso. ಅವ್ರ ಟೋರ್ಸೋ ಲಾಂಗ್ ಇರೋದ್ರಿಂದ, ಇದು ಈ ಗ್ಯಾಪ್ ಜಾಸ್ತಿ ಇರೋದ್ರಿಂದ ಇದು ಹಾಕಿ ಅವ್ರ ವೇಸ್ಟ್ ಮೂವ್ಸ್ ಬಂದಾಗ ಇದು ತುಂಬ ಚೆನ್ನಾಗಿ ಕಾಣುತ್ತೆ. We just given a little drama ಇದೆಲ್ಲ. ಸೊ ಹಾಗಾಗಿ this is what is Tanya is wearing, and I should thank Tanya because she is looking fabulous and she did best and song looks amazing. So thank you. And Chandru ಸರ್ಗೆ ಮತ್ತು ಯಮುನಾ ಮ್ಯಾಮ್ಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.